ಕೇಂದ್ರ ಸರ್ಕಾರ ಜಾರಿಗೆ ತರಲು ಮುಂದಾಗಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಏಪ್ರಿಲ್ ಹದಿನಾರರಂದು ಮಡಿಕೇರಿಯಲ್ಲಿ ಕೊಡಗು ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಉಪಾಧ್ಯಕ್ಷ ಕೆಎ ಯಾಕೂಬ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಸ್ಲಿಮರ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ಒಗ್ಗಟ್ಟಿನ ಹೋರಾಟ ನಡೆಸುವುದಕ್ಕಾಗಿ ಇಬ್ಬರು ಖಾಜಿಗಳ ನೇತೃತ್ವದಲ್ಲಿ ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿಯನ್ನು ರಚಿಸಲಾಗಿದೆ. ಈ ಸಮಿತಿಯ ನೇತೃತ್ವದಲ್ಲಿ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಮೆರವಣಿಗೆ ಸಾಗಲಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಸಂಘಟನೆಯ ಎರಡು ಖಾಜಿಗಳಿದ್ದಾರೆ. ಆ ಖಾಜಿಗಳ ನೇತೃತ್ವದಲ್ಲಿ ನಾವು ಸುನ್ನಿ ಸಮನ್ವಯ ಸಮಿತಿಯಿಂದ ಕೊಡಗು ಜಿಲ್ಲೆ ಮಾಡ್ಕೊಂಡಿದ್ದೀವಿ. ಯಾಕೆಂತಂದರೆ ನಮ್ಮ ಯಾವುದೇ ವಿಷಯಗಳು ನಮ್ಮ ಸಮುದಾಯಕ್ಕೆ ಬಂದಾಗ ಬೇಡಿಕೆಗಳು ಇಡೋಕ್ಕೆ ನಾವೆಲ್ಲ ಒಂದಾಗಿ, ಬೇರೆ ಬೇರೆ ಆಗದೆ ನಾವೆಲ್ಲ ಒಂದಾಗಿ ಒಗ್ಗಟ್ಟಿನಿಂದ ಈ ಒಂದು ಬೇಡಿಕೆ ಇಡಲಿಕ್ಕೆ ನಾವೊಂದು ಐದು ವರ್ಷದ ಹಿಂದೆ ನಾವೊಂದು ಸಮನ್ವಯ ಸಮಿತಿ ಮಾಡಿ ಎರಡು ಖಾಜಿಗಳದಕ್ಕೆ ಚೇರ್ಮನ್ಗಳು, ಎರಡು ಉಪಾಧ್ಯಕ್ಷರು, ಹಾಗೆ ಇನ್ನಿತರ ಅಧಿಕಾರಿಗಳು ಮೂವತ್ತೆರಡು ಜನ ಒಳಗೆ ನಾವು ಕಮಿಟಿಲಿ ಇದ್ದೀವಿ. ಈಗ ಎಲ್ಲರೂ ತಿಳಿದ ಹಾಗೆ ನಾವು ಸೇರಿರೋದು ನಾಡ್ದು ಹದಿನಾರನೇ ತಾರೀಕು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸುದರ್ಶನ್ ಸರ್ಕಲ್ ನಾವು ಮುಸ್ಲಿಂ ಬಾಂಧವರು ಸೇರಲಿದ್ದೇವೆ. ಅಲ್ಲಿಂದ ನೇರವಾಗಿ ಜಿಲ್ಲಾಧಿಕಾರಿ, ಗೌರವ ಜಿಲ್ಲಾಧಿಕಾರಿಗಳಿಗೆ ಮೂಲಕ ರಾಷ್ಟ್ರದ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ, ಗೌರವ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಯಾವುದು ಅಂತ ಹೇಳಿದ್ರೆ, ಈಗಾಗಲೇ ವಕ್ಫ್ ಕಾನೂನನ್ನು ತಿದ್ದುಪಡಿ ತಂದಿದ್ದಾರೆ. ನಮ್ಮ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ರಾಜರ ಆಡಳಿತದಲ್ಲಿ, ಬ್ರಿಟಿಷ್ ಆಡಳಿತದಲ್ಲಿ ಈ ದಾನ ಧರ್ಮ ಅಂತ ಹೇಳೋದು ಅವತ್ತಿಂದನೇ ಇದೆ. ರಾಜರುಗಳು ಕೊಟ್ಟ ಆಸ್ತಿ ಇರ್ಬೋದು, ಬ್ರಿಟಿಷರು ಕೊಟ್ಟ ಆಸ್ತಿ ಇರ್ಬೋದು, ದಾನಿಗಳು ಕೊಟ್ಟ ಆಸ್ತಿ ಇರ್ಬೋದು. ಇದೊಂದು ಮಸೀದಿಯ ಸಮಿತಿಗೆ ಕೊಟ್ಟ ಮೇಲೆ ಅಲ್ಲಿ ವಕ್ಫ್ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ವಕ್ಫ್ ಅಂದ್ರೆ ಅವ್ರಿಗೆ ನಿಯತ್ ಮಾಡಿ ಅಲ್ಲೇ ಆ ಒಂದು ಅದರ ಒಂದು ಹೊರ ಅದರ ಒಂದು ಉದ್ಧಾರಕ್ಕಾಗಿ ಕೊಟ್ಟಿರ್ತಾರೆ. ಆ ಆಸ್ತಿಗೆ ಬಳಸ್ಕೊಂಡು ಅವತ್ತಿಂದ ಇವತ್ತಿನವರೆಗೂ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಗಳಿಸೋದಾಗಲಿ, ಎಲ್ಲ ವಿಷಯದ ಮಸೀದಿ ಮದ್ರಸೆಗಳಲ್ಲಿ ಗುರುಗಳಿಗೆ ಸಂಬಳ ಕೊಡೋದಾಗಲಿ, ಆ ಆಸ್ತಿಯಿಂದ ಒಟ್ಟಿಗೆ ಅದನ್ನು ಉಪಯೋಗಿಸ್ಕೊಂಡು ಸದುಪಯೋಗಪಡಿಸ್ಕೊಂಡು ಅದರಲ್ಲಿ ಜ ಅಧಿಕಾರ, ಅದರಲ್ಲಿ ಡಾಕ್ಯುಮೆಂಟ್ಸ್ ಇರಲಿ ಇಲ್ಲದೇ ಇರಲಿ, ಅದನ್ನು ಬಳಸ್ ಉಪಯೋಗಿಸ್ಕೊಂಡು ಎಷ್ಟು ವರ್ಷ, ಇನ್ನೂರು ಮುನ್ನೂರು ವರ್ಷದಿಂದ ಮಸೀದಿಗಳು, ಕಬ್ರಸ್ಥಾನಗಳು, ಈದ್ಗಾಗಳು ಇದನ್ನು ಬಳಸ್ಕೊಂಡು ಬಂದಿದ್ದೀವಿ.
ಅದರ ವ್ಯಾಜ್ಯಗಳಿದ್ರೆ ಅದಕ್ಕೆ ನಮ್ಮದು ಅದೊಂದು ಟ್ರಿಬ್ಯುನಲ್ ಅಂತಿದೆ. ಆ ಟ್ರಿಬ್ಯುನಲ್ ನಮಗೆ ತೀರ್ಮಾನ ಆಗುತ್ತೆ. ಅದರ ನಂತರ ಆ ತೀರ್ಮಾನ ಫೈನಲ್. ಈಗ ಅದಲ್ಲ, ಅದಕ್ಕೆ ಜಿಲ್ಲಾಧಿಕಾರಿ ಕೊಟ್ಟು ಪುನಃ ಅದಕ್ಕೆ ಹೈಕೋರ್ಟ್ ಹೋಗುದು, ಅಲ್ಲಿ ಹೋಗುದು, ಇಲ್ಲಿ ಹೋಗುದು ಅಂತ ಮಾಡಿ ನಮ್ಮ ಆಸ್ತಿಗೆ ಒಂದು ಕಂಟಕವನ್ನು ತಂದಿದ್ದಾರೆ. ಅದು ದೇವರ ಆಸ್ತಿ. ದೇವರ ಆಸ್ತಿ ಅಂತ ಹೇಳಿದ್ರೆ ಹತ್ತು ಜನಕ್ಕೆ ಮುಸಲ್ಮಾನ ಬಂದವರಿಗೆ ಇರುವಂತಹ.
ಸಮಿತಿಯ ಉಪಾಧ್ಯಕ್ಷ ಪಿಎಂ ಲತೀಫ್ ಮಾತನಾಡಿ, ಈ ಹಿಂದೆಯೂ ಮೂರು ಬಾರಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಲಾಗಿದ್ದು, ಇದು ವಕ್ಫ್ ಆಸ್ತಿಯ ಸಂರಕ್ಷಣೆಗೆ ತೆಗೆದುಕೊಂಡ ಕಠಿಣ ನಿಲುವಾಗಿತ್ತು. ಆದರೆ ಈಗಿನ ತಿದ್ದುಪಡಿ ಹಿಂದಿನ ನಿಯಮಗಳಿಗೆ ವಿರುದ್ಧವಾಗಿದೆ ಎಂದು ಟೀಕಿಸಿದರು. ಮೂರು ಬಾರಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಲಾಗಿದ್ದು, ಇದು ವಕ್ಫ್ ಆಸ್ತಿಯ ಸಂರಕ್ಷಣೆಗೆ ತೆಗೆದುಕೊಂಡ ಕಠಿಣ ನಿಲುವಾಗಿತ್ತು. ಆದರೆ ಈಗಿನ ತಿದ್ದುಪಡಿ ಹಿಂದಿನ ನಿಯಮಗಳಿಗೆ ವಿರುದ್ಧವಾಗಿದೆ ಎಂದು ಟೀಕಿಸಿದರು. ವಕ್ಫ್ ಕಾಯ್ದೆ ತಿದ್ದುಪಡಿ ಸಂದರ್ಭ ಕೇಂದ್ರ ಸರ್ಕಾರ ಸರ್ವ ಪಕ್ಷಗಳ ನಿಯೋಗವನ್ನು ಸೇರಿಸಿ ನಲವತ್ತು ಅಂಶಗಳನ್ನು ಮುಂದಿಟ್ಟಿತ್ತು. ಹಿಂದಿನ ನಿಯಮಕ್ಕೆ ವಿರುದ್ಧವಾದ ಅಂಶಗಳನ್ನು ಕೆಲವು ಪಕ್ಷಗಳು ವಿರೋಧಿಸಿದ್ದರೂ ಇದನ್ನು ತೆಗೆದುಹಾಕದೆ ಮತ್ತೆ ಹದಿನಾಲ್ಕು ಅಂಶಗಳನ್ನು ಸೇರಿಸಿ ಒಟ್ಟು ಐವತ್ನಾಲ್ಕು ಅಂಶಗಳನ್ನೊಳಗೊಂಡ ಕಾಯ್ದೆಯನ್ನು ರಚಿಸಿ ತಿದ್ದುಪಡಿ ತರಲಾಗಿದೆ. ಇದು ಮುಂಬರುವ ಚುನಾವಣೆಯಲ್ಲಿ ಬಹುಮತ ಪಡೆಯುವುದಕ್ಕಾಗಿ ಮಾಡಿದ ತಿದ್ದುಪಡಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಅಂದರೆ ಎಸ್ ಎಸ್ ಎಫ್ ಹಾಗೂ S K S S F ಇದರ ಸಂಯುಕ್ತ ಆಶ್ರಯದಲ್ಲಿ ಎರಡು ಕಾಜಿಗಳ ನೇತೃತ್ವದಲ್ಲಿ ತಾರೀಕು ಹದಿನಾರರಂದು ನಾವು ಈ ವಕ್ಫ್ ಕಾಯ್ದೆಯ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ, ತಿದ್ದುಪಡಿ ತರ ತರಲಿ ಈ ಹಿಂದೆಯೂ ಕೂಡ ಸಾವಿರದ ಒಂಬೈನೂರ ಐವತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ತೈದು, ಎರಡ್ ಸಾವಿರದ ಹದಿಮೂರು ಈ ಮೂರು ಸಲಿನೂ ತಿದ್ದುಪಡಿ ತಂದಿದ್ದಾರೆ. ಈ ತಿದ್ದುಪಡಿಗಳಲ್ಲಿ ಯಾವುದೇ ವಕ್ಫ್ ಬೋರ್ಡ್ನ ವಿರುದ್ಧ ಅಥವಾ ವಕ್ಫ್ ಆಕ್ಟಿನ ವಿರುದ್ಧ ತರಲಿಲ್ಲ. ಈ ತಂದ ತಿದ್ದುಪಡಿಗಳು ಮೂರು ಕೂಡ ಈ ವಕ್ಫ್ ಸ್ವತ್ತುಗಳನ್ನು, ಭೂಮಿಗಳನ್ನು ಸಂರಕ್ಷಣೆ ಮಾಡಲು ಕಠಿಣವಾದ ನಿಯಮಗಳನ್ನು ಈ ಮೂರು ಸರಿನೂ ತಂದಿದ್ರು. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವೂ ಕೂಡ ಇತ್ತು. ಆದ್ರೆ ಈಗ ತಂದಂತಹ ತಿದ್ದುಪಡಿ ಕೇವಲ ನಾವು ಅಂದ್ರೆ ನಮ್ಮ ಪೂರ್ವಿಕರು ಮತ್ತು ಪೂರ್ವಿಕರದೇ ಇರಲಿ, ನಾವು ನಮ್ಮ ಮಕ್ಕಳಿಗೋಸ್ಕರ ಈಗ ಕೊಡಗಿನಲ್ಲೇ ಎರಡು ವರ್ಷ ಹಿಂದೆ ನಾವು ಸುಂಟಿಕೊಪ್ಪದಲ್ಲಿ ಒಂದು ಹತ್ತು ಸೆಂಟ್ ಜಾಗ ನಾವು ವಕ್ಫ್ ಬೋರ್ಡಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದು. ನಾವೇ ಸುಂಟಿಕೊಪ್ಪದಲ್ಲಿ ನಾವೇ ಕೊಟ್ಟಿದ್ದು ನಮ್ಮ ಜಮಾತಿನ ವತಿಯಿಂದ. ಅದೇ ತರ ಕರ್ನಾಟಕದಲ್ಲಿ, ಇತರ ದೇಶದ ಬೇಡ, ನಮ್ಮ ಕರ್ನಾಟಕದಲ್ಲೇ ಹಲವಾರು ಸ್ವತ್ತುಗಳನ್ನ ನಾವು ದಾನವಾಗಿ ಸರ್ಕಾರದ ಹೆಸರಿಗೆನೆ, ಕರ್ನಾಟಕ ಸರ್ಕಾರದ ಹೆಸರಿಗೆನೆ ವಕ್ಫ್ ಬೋರ್ಡ್ನ ಮುಖಾಂತರ ನಾವು ರಿಜಿಸ್ಟರ್ ಮಾಡಿ ಕೊಡ್ತೇವೆ. ಈ ವಕ್ಫ್ ನಾವು ಏನ್ ಮಾಡಿದ್ದೀವಿ, ಈಗ ನನ್ನ ಸ್ವಂತ ಹೆಸರಲ್ಲಿರುವಂತಹ ಆಸ್ತಿ ನಾವು ವಕ್ಫ್ ಮಾಡಿದ್ರೆ ನನ್ನ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಯಾರಿಗೂ ಕೂಡ ಅದನ್ನು ಹಿಂಪಡೆಯುವ ಅಧಿಕಾರ ಆ ಆಕ್ಟ್ ಅಲ್ಲಿ ಇಲ್ಲ. ಮಕ್ಕಳೇ ಹೋಗಿ ನನ್ನ ತಂದೆದು ಅಂತ ಹೇಳಿ ಕೇಳುವಂತ ಅಧಿಕಾರ ಇಲ್ಲ.
ಅದೇ ತರ ಈ ತಿದ್ದುಪಡಿ ತರುವಾಗ ಸರ್ವಪಕ್ಷ ನಿಯೋಗವನ್ನು ಕರೆದು ಅದರಲ್ಲಿ ಜೆ ಪಿ ಸಿ ಎಂಬ ಒಂದು ಸಮಿತಿಯನ್ನು ರಚಿಸಿ ಆ ಸಮಿತಿಯಲ್ಲಿ ನಲವತ್ತು ಅಂಶಗಳನ್ನು ಇಟ್ಟಂತಹ ಒಂದು ತಿದ್ದುಪಡಿ ಕಾಯ್ದೆಯನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲಿ ನಲವತ್ತರಲ್ಲಿ ನಮಗೆ ಮಾರಕವಾದಂತಹ ಹಲವಾರು ಕಾನೂನನ್ನು ತೆಗಿಬೇಕು ಅಂತ ಹೇಳಿ ಸರ್ವಪಕ್ಷ ಸದಸ್ಯರನ್ನು ಒಳಗೊಂಡಂತಹ ಸಮಿತಿಯವರು ತಿರಸ್ ತಿರಸ್ಕರಿಸ್ತಾರೆ.
ಸಮಿತಿಯ ಮಾಧ್ಯಮ ಸಂಚಾಲಕ ಸಿಎಂ ಹಮೀದ್ ಮೌಲವಿ ಮಾತನಾಡಿ, ವಕ್ಫ್ ಕಾಯ್ದೆ ತಿದ್ದುಪಡಿಯ ಹಿಂದೆ ದೊಡ್ಡ ಷಡ್ಯಂತ್ರವಿದ್ದು, ದೇಶದ ಸಂವಿಧಾನ ಮತ್ತು ಕಾನೂನಿಗೆ ವಿರುದ್ಧವಾಗಿದೆ. ಇದರಿಂದ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗುವುದಲ್ಲದೆ ಆಸ್ತಿ ಕಬಳಿಸುವ ಹುನ್ನಾರವೂ ಅಡಗಿದೆ ಎಂದು ಆರೋಪಿಸಿದರು. ಸಂವಿಧಾನವನ್ನು ಒಪ್ಪಿಕೊಳ್ಳುವ ಎಲ್ಲ ಭಾರತೀಯ ಮುಸಲ್ಮಾನರು ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸುತ್ತಿದ್ದಾರೆ. ಈ ಕಾರಣದಿಂದ ಮಡಿಕೇರಿಯಲ್ಲಿ ಕೂಡ ಬುಧವಾರ ಶಾಂತಿಯುತ ಪ್ರತಿಭಟನೆ ನಡೆಯಲಿದೆ. ಸುನ್ನಿ ಸಮನ್ವಯ ಸಮಿತಿಯ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ತಮ್ಮ ತಮ್ಮ ವಾಹನಗಳಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಮಡಿಕೇರಿಗೆ ಆಗಮಿಸಲಿದ್ದಾರೆ. ಪ್ರತಿಭಟನಾ ಮೆರವಣಿಗೆ ಸಂದರ್ಭ ಯಾವುದೇ ರಾಜಕೀಯ ಪಕ್ಷದ ಧ್ವಜವನ್ನು ಬಳಸುವಂತಿಲ್ಲ. ಸುನ್ನಿ ಸಮನ್ವಯ ಸಮಿತಿ ನೀಡುವ ಧ್ವಜವನ್ನು ಹಾಗೂ ಘೋಷಣೆಯನ್ನು ಮಾತ್ರ ಬಳಸಬೇಕೆಂದು ತಿಳಿಸಿದರು.
ನೀಡಿದ್ದೇವೆ ನಮ್ಮ ಕಾರ್ಯಕರ್ತರಿಗೆಲ್ಲ. ಅದೇ ರೀತಿ ಯಾವುದೇ ಘೋಷಣೆಗಳನ್ನು ಕೂಗುವಂತಿಲ್ಲ, ರಾಜಕೀಯ ಧ್ವಜಗಳನ್ನು ಅಳವಡಿಸುವಂತಿಲ್ಲ, ಘೋಷಣೆಗಳನ್ನು ಕೂಡುವಂತಿಲ್ಲ. ಪ್ರತಿಭಟನಾ ಮೆರವಣಿಗೆಗಳನ್ನು ಇಸ್ಲಾಮಿನ ಶಿಷ್ಟಾಚಾರ ಪ್ರಕಾರ ಮತ್ತು ಶಿಸ್ತುವನ್ನು ಕಾಪಾಡಿಕೊಳ್ಳುವುದು ಮತ್ತು ಆಯೋಜಕರ ನಿರ್ದೇಶಗಳನ್ನು ಪಕ್ಕದಾಗಿ ಪಾಲಿಸಬೇಕು ಅಂತ ಹೇಳಿ ನಾವು ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದ್ದೇವೆ. ನಮ್ಮ ಕಾರ್ಯಕರ್ತರು ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗಿಕೊಂಡು ಇತರರಿಗೆ, ಅಲ್ಲಿ ದಾರಿ ಹೋಕರಿಗೆ, ಇತರ ವಾಹನಗಳಿಗೆ ತೊಂದರೆ ಕೊಡುವಂತ ಯಾವುದೇ ಕಾರ್ಯವೂ ಅಲ್ಲಿ ನಡೆಯುವುದಿಲ್ಲ. ಪಾಲಿಸತಕ್ಕದ್ದು. ಈಗ ನಮ್ಮಲ್ಲಿ ಎಸ್ ಎಸ್ ಎಫ್ ಮತ್ತು ಎಸ್ ಕೆ ಎಸ್ ಎಸ್ ಎರಡು ಸಂಘಟನೆಗಳಿವೆ, ನಿಮಗೆ ಗೊತ್ತಿರಬಹುದು. ವಿಕಾಯ ಮತ್ತು ಇಬಾದ, ಹಿಸಾಬ, ವಿಕಾಯ ಮತ್ತು ಹಿಸಾಬ ಅಂತೇಳಿ ಎರಡು ಪಂಗಡದ ಶಿಸ್ತುಬದ್ಧವಾದಂತಹ ಈ ದೇಶದ ಕಾನೂನನ್ನು ಯಾವತ್ತೂ ಗೌರವಿಸಿಕೊಂಡು ಜನರ ಸೇವೆ ಮಾಡುವಂತಹ, ಜಾತಿ, ಧರ್ಮ, ಪಕ್ಷ, ಪಂಗಡ ಯಾವುದೇ ಇಲ್ಲ, ಜನರ ಸೇವೆ ಮಾಡುವಂತಹ ಎರಡು ಸ್ವಯಂ ಸೇವಕರ ಸಂಘ ಇದೆ. ಅದರ ಕಾರ್ಯಕರ್ತರು ಅವತ್ತು ಎಲ್ಲ ನಮ್ಮ ಈ ಪ್ರತಿಭಟನೆಯ ಜಾಥೆಯ ಎಲ್ಲ ಉಸ್ತುವಾರಿಗಳನ್ನು ಅವರೇ ಕೈಗೆತ್ತಿಕೊಳ್ಳುತ್ತಾರೆ, ಕಟ್ಟುನಿಟ್ಟಾಗಿ ಅವರು ಪಾಲನೆ ಮಾಡುತ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಖಜಾಂಚಿ ಮಹಮ್ಮದ್ ಹಾಜಿ ಕುಂಜಿಲ, ಕಾರ್ಯದರ್ಶಿ ಅಬ್ದುಲ್ ಹಫೀಜ್ ಹಾಜಿ, ಉಮರ್ ಫೈಜಿ ಹಾಜರಿದ್ದರು.